ಎಲ್ಲರಿಗೂ ನಮಸ್ಕಾರ. ಆ, ಈ ಒಂದು ಕಾರ್ಯಕ್ರಮ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಎ ಚಿತ್ರತಂಡದಿಂದ ಆ ಒಂದು ಎ ಚಿತ್ರಕ್ಕೆ ಸಿಕ್ಕಿದಂಥ ಒಂದು ಅಭೂತಪೂರ್ವ ಯಶಸ್ಸು ಇಪ್ಪತ್ತೈದು ವರ್ಷದಿಂದ ಮತ್ತು ಇವತ್ತು ಮತ್ತೆ ರೀ ರಿಲೀಸ್ ಆದಾಗಲೂ ಜನರು ತೋರಿಸಿದಂಥ ಒಂದು ಪ್ರೀತಿ, ನೀವುಗಳು ತೋರಿಸಿದಂಥ ಒಂದು ಸಪೋರ್ಟ್ಗೆ ಎ ಚಿತ್ರತಂಡದಿಂದ ಒಂದು thanks ಮತ್ತೊಂದು ಕೃತಜ್ಞತೆ ಹೇಳುವಂಥ ಕಾರ್ಯಕ್ರಮ. ನೀವುಗಳು ನೂರಾರು ಇಂಥ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಾ ಇರ್ತೀರ. ಮುಹೂರ್ತ ಆಗಿರ್ಬೋದು, ಬೇರೆ ಬೇರೆ ಸಿನಿಮಾ ರಿಲೇಟೆಡ್ ಇವೆಂಟ್ಸ್ ಇರ್ಬೋದು, ಸಕ್ಸಸ್ ಮೀಟ್ಸ್ ಆಗಿರ್ಬೋದು. ಆದರೆ ಇದೊಂದು ಇದ್ರದ್ದು ರೀ ರಿಲೀಸ್ ಸಕ್ಸಸ್ ಮೀಟ್ ಅನ್ನೋದು ಭಾಳ ಅಪರೂಪ ಅಂತ ಅನ್ಕೋತೀನಿ. ಸೊ ಅಂಥ ಒಂದು ವಿಶೇಷವಾದ ಒಂದು ಸಕ್ಸಸ್ಸು ಸಿಗೋದು ಭಾಳ ಅಪರೂಪ. ಇಪ್ಪತ್ತೈದು ವರ್ಷ ಆದಮೇಲೆ ರಿಲೀಸ್ ಕಂಡ್ರು ಬೆಳಗ್ಗೆ ಆರೂವರೆ ಶೋ ಕೂಡ ಹೌಸ್ಫುಲ್ ಆಗಿದ್ದು ಈ ಚಿತ್ರದ್ದು ಒಂದು ಆ, ಎಂಥ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿತ್ತು ನಮ್ಮ ಕನ್ನಡ ಪ್ರೇಕ್ಷಕರ ಮೇಲೆ ಅಂತ ಗೊತ್ತಾಗುತ್ತೆ. ಸೊ ಇಂಥ ಒಂದು ಯೂನಿಕ್ ರೆಕಾರ್ಡು ಉಪ್ಪಿ ಸರ್ ಹೆಸರಲ್ಲೇ ಇರೋದು ಅಂತ ಅನ್ಕೋತೀನಿ ಪ್ರಾಬಬ್ಲಿ. ಯಾಕಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವ್ರದ್ದು Om more than five hundred times re release ಆಗಿದೆ. ಎವ್ರಿ ಟೈಮ್ ರಿಲೀಸ್ ಆದಾಗಲೂ ಅದೇ ಒಂದು ರೀತಿ ಆ, ಪ್ರೀತಿ ವಿಶ್ವಾಸನ ಆಡಿಯನ್ಸ್ ತೋರಿಸ್ತಾರೆ, ಆ ಸಿನಿಮಾ ನೋಡ್ತಾರೆ. ಒಂದಿನ, ಎರಡು ದಿನ, ಮೂರು ದಿನ, ಒಂದೊಂದು ವಾರ ಹೌಸ್ಫುಲ್ ಆಗುತ್ತೆ. ಅದೇ ರೀತಿ ಎ ಕೂಡ ಇವತ್ತು ಮತ್ತೆ ರೀ ರಿಲೀಸ್ ಆಗಿ ಬೆಳಗಿನ ಜಾವದ ಶೋಯಿಂದನೇ ಹೌಸ್ಫುಲ್ ಆಗಿ ಒಂದು ಹೊಸ ರೆಕಾರ್ಡ್ ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳಬೇಕು. ಸೊ ಅಂಥ ಒಂದು ಆ, ಆ, ಚಿತ್ರನ ಕೊಟ್ಟ ಅಂಥ ತಂಡ ಇವತ್ತು ಉಪ್ಪಿ ಸರ್ ನಮ್ಮ ಜೊತೆಗಿಲ್ಲ, ಅವ್ರು ಯುರೋಪ್ನಲ್ಲಿದ್ದಾರೆ. ಇದ್ದಿಲ್ಲದೆ ಇಲ್ಲಿದ್ದರೆ ಅವರು ಈ ಫಂಕ್ಷನಲ್ಲಿ ಇರೋರು. ಸೊ ಚಿತ್ರತಂಡ, ಅದ್ರದ್ದು ನಿರ್ಮಾಪಕರು, ನಾಯಕಿ, ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ನಿಮಗೆ thanks ಹೇಳಕ್ಕೆ ಬಂದಿದ್ದಾರೆ. ಸೊ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇಪ್ಪತ್ತೈದು ವರ್ಷ ಆದಮೇಲೆ ರಿಲೀಸ್ ಕಂಡ್ರು ಬೆಳಗ್ಗೆ ಆರೂವರೆ ಶೋ ಕೂಡ ಹೌಸ್ಫುಲ್ ಆಗಿದ್ದು ಈ ಚಿತ್ರದ್ದು ಒಂದು ಆ, ಎಂಥ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿತ್ತು ನಮ್ಮ ಕನ್ನಡ ಪ್ರೇಕ್ಷಕರ ಮೇಲೆ ಅಂತ ಗೊತ್ತಾಗುತ್ತೆ. ಸೊ ಇಂಥ ಒಂದು ಯೂನಿಕ್ ರೆಕಾರ್ಡು ಉಪ್ಪಿ ಸರ್ ಹೆಸರಲ್ಲೇ ಇರೋದು ಅಂತ ಅನ್ಕೋತೀನಿ ಪ್ರಾಬಬ್ಲಿ. ಯಾಕಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವ್ರದ್ದು Om more than five hundred times re release ಆಗಿದೆ. ಎವ್ರಿ ಟೈಮ್ ರಿಲೀಸ್ ಆದಾಗಲೂ ಅದೇ ಒಂದು ರೀತಿ ಆ, ಪ್ರೀತಿ ವಿಶ್ವಾಸನ ಆಡಿಯನ್ಸ್ ತೋರಿಸ್ತಾರೆ, ಆ ಸಿನಿಮಾ ನೋಡ್ತಾರೆ. ಒಂದಿನ, ಎರಡು ದಿನ, ಮೂರು ದಿನ, ಒಂದೊಂದು ವಾರ ಹೌಸ್ಫುಲ್ ಆಗುತ್ತೆ. ಅದೇ ರೀತಿ ಎ ಕೂಡ ಇವತ್ತು ಮತ್ತೆ ರೀ ರಿಲೀಸ್ ಆಗಿ ಬೆಳಗಿನ ಜಾವದ ಶೋಯಿಂದನೇ ಹೌಸ್ಫುಲ್ ಆಗಿ ಒಂದು ಹೊಸ ರೆಕಾರ್ಡ್ ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳಬೇಕು. ಸೊ ಅಂಥ ಒಂದು ಆ, ಆ, ಚಿತ್ರನ ಕೊಟ್ಟ ಅಂಥ ತಂಡ ಇವತ್ತು ಉಪ್ಪಿ ಸರ್ ನಮ್ಮ ಜೊತೆಗಿಲ್ಲ, ಅವ್ರು ಯುರೋಪ್ನಲ್ಲಿದ್ದಾರೆ. ಇದ್ದಿಲ್ಲದೆ ಇಲ್ಲಿದ್ದರೆ ಅವರು ಈ ಫಂಕ್ಷನಲ್ಲಿ ಇರೋರು. ಸೊ ಚಿತ್ರತಂಡ, ಅದ್ರದ್ದು ನಿರ್ಮಾಪಕರು, ನಾಯಕಿ, ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ನಿಮಗೆ thanks ಹೇಳಕ್ಕೆ ಬಂದಿದ್ದಾರೆ. ಸೊ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.